ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಕನಕದಾಸರು ವ್ಯಾಸರಾಯರ ಹತ್ತಿರ ಅಧ್ಯಯನವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದೊಳಗೆ ಅಲ್ಲಿ ಇವರ ಜೊತೆ ಅಭ್ಯಾಸವನ್ನು ಮಾಡ್ತಾ ಇರ್ತಕ್ಕಂಥ ಅನೇಕ ಸನ್ಯಾಸಿಗಳು ಇವರಿಗೆ ಬಹಳಷ್ಟು ಉಪಟಳವನ್ನು, ತೊಂದರೆಯನ್ನು ಮಾಡ್ತಾರ. ಆದರೆ ಅವೆಲ್ಲವನ್ನು ಸಹಿಸಿಕೊಂಡು ಬ್ರಹ್ಮಜ್ಞಾನದ ಒಂದು ಜಿಜ್ಞಾಸೆಯನ್ನು ಹೊತ್ತಿರ್ತಕ್ಕಂಥ ಕನಕದಾಸರು ಅವ್ಯಾಹತವಾಗಿ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಇದ್ರು. ಹಿಂಗಿರುವಂಥ ಸಂದರ್ಭದೊಳಗೆ ಗುರುಗಳು ಒಂದು ದಿವಸ ಕರೆದು ಪರೀಕ್ಷೆಯನ್ನು ಮಾಡ್ತಾರ. ಅದನ್ನು ಪದ್ಯ ರೂಪದೊಳಗೆ ಭಾಳ ಸುಂದರವಾಗಿ ಕನಕದಾಸರು ಬರೆದಿದ್ದಾರೆ. ಕನಕದಾಸನ ಮೇಲೆ ದಯ ಮಾಡಲು ವ್ಯಾಸಮುನಿ ಮಠಿಕರೆಲ್ಲರೂ ದೂರುತಿಹರು. ಎಲ್ಲರೂ ನನ್ನ ಮ್ಯಾಲ ಭಗವಂತ ಕೃಪೆಯಾಗ್ಯಾನ ಅಂತೇಳಿ ಹೇಳಾಕತ್ತಾರ, ನನಗೆ ಬೇಯಾಕತ್ಯಾರ, ಯಾಕ ಅನ್ನೋದು ಗೊತ್ತಾಗವಲ್ದು ಅಂತಕ್ಕಂಥದ್ದು. ತೀರ್ಥವನ್ನು ಕೊಡುವಾಗ ಕನಕನ್ನ ಕರೆಯಿರೆನಲು ದೂರ್ತರಾಗಿದ್ದ ವಿದ್ವಾಂಸರೆಲ್ಲರೂ ಸಾರ್ಥಕವಾಯಿತು ಇವರ ಸನ್ಯಾಸಿತನವೆಲ್ಲ ಪೂರ್ತಿಯಾಗಲೆಂದು ಯತಿ ನಗುತಲಿಹನು. ಬೈದ್ರು ಗುರುಗಳಿಗೆ. ಆ ಕನಕನ್ನು ಕರೀರಪ್ಪ ಅಂತಂದಾಗ, ಗುರುಗಳು ಕರೀರಿ ಅಂತಂದಾಗ ಉಳ್ದಂಥವ್ರೆಲ್ಲ ಬೇದ್ರು. ನಿಮ್ಮ ಸನ್ಯಾಸಿತನ ಪೂರ್ಣ ಆಗ್ಬೇಕಂತಂದು ಅವ್ನು ಕರ್ಸಾಕತ್ತೀರ್ನು, ನಿಮಗೆ ಬುದ್ಧಿ ಐತಿಲ್ಲ, ಯಾರನ್ನ ಎಲ್ಲಿ ಇಡ್ಬೇಕು ಹೆಂಗೆ ಇಡ್ಬೇಕು ಅಂತ ಹೇಳಿ ಉಳಿದವರೆಲ್ಲ ಬೇಯಾಕತ್ರು. ಆದ್ರೆ ಗುರುವಿನ ಗುಣ ಯಾವಾಗಲೂ ಭಾಳ ದೊಡ್ಡದಿರ್ತತಿ. ಸಾಗರದ ಉಪಾಧಿಯೊಳಗೆ ಗುರುವಿನ ಗುಣ ಇರ್ತತಿ. ಮರುದಿವಸ ಅವರವರ ಪರೀಕ್ಷಿಸಬೇಕೆಂದು ಕರೆದು ಸನ್ಯಾಸಿಗಳ ಕನಕ ಸಹಿತ ತ್ವರಿತದಲ್ಲಿ ಕದ ಕರದಲ್ಲಿ ಕದಳಿಯ ಫಲವನ್ನು ಕೊಟ್ಟು ಯಾರಿರದ ಸ್ಥಳದಲ್ಲಿ ಮೆದ್ದು ಬನ್ನಿರಿ ಎನಲು. ಗುರು ಮರುದಿವಸ ಗುರುಗಳು ಎಲ್ಲರನ್ನ ಕರೆದು ಎಲ್ಲರ ಕೈಯೊಳಗೆ ಒಂದೊಂದು ಬಾಳೆಹಣ್ಣನ್ನು ಕೊಟ್ಟು ಯಾರೂ ಇಲ್ಲದ ಸ್ಥಳದೊಳಗೆ ಇದನ್ನು ತಿಂದು ಬರೀಪ ಅಂತ ಹೇಳಿ ಕಳಿಸಿದರು. ಅವಾಗ ಊರ ಹೊರಗೆ ಹೋಗಿ ಬ್ಯಾರೆ ಬ್ಯಾರೆ ಕುಳಿತು ತ್ವರಿತದಿ ಮೆದ್ದು ವಿದ್ವಾಂಸರೆಲ್ಲ ತೋರಲಿಲ್ಲವೋ ಎನಗೆ ಏಕಾಂತ ಸ್ಥಳವೆನುತ ಸಾರಿ ಕದಳಿಯ ಫಲ ತಂದು ಮುಂದಿಟ್ಟ. ಅವಾಗ ಎಲ್ಲರೂ ಏನು ಮಾಡಿದ್ರು ಅಂದ್ರೆ ವಿದ್ವಾಂಸರು ಅದ್ರ ಕೆಳಗೆ ಇದ್ರ ಕೆಳಗೆ ಅದ್ರ ಮರಿಗೆ ಇದ್ರ ಮರಿಗೆ ದೂರ ದೂರ ಹೋಗಿ ಕುಂತ್ಕೊಂಡು ಬಾಳೆಹಣ್ಣು ತಿಂದು ಬಂದರು. ಆದ್ರೆ ಕನಕದಾಸರು ಮಾತ್ರ ತಮಗೆ ಕೊಟ್ಟಂಥ ಬಾಳೆಹಣ್ಣನ್ನು ಕೈಯೊಳಗೆ ಹಿಡ್ಕೊಂಡು ಬಂದು ಗುರುಗಳ ಮುಂದೆ ನಿಂತು ಹೇಳ್ತಾರ, ನೋಡ್ರಿ ನನಗೆ ಎಲ್ಲಿಯೂ ಸಹಿತ ಏಕಾಂತ ಸ್ಥಳ ಕಾಣಲಿಲ್ಲ, ಅದಕ್ಕೆ ಹೊಳ್ಳಿ ತಂದನಿ ತಿನ್ನಾಕಾಗ್ಲಿಲ್ಲ ಅಂದರು. ದಿಂಬದೋಳ್ ಶಬ್ದವಾಗಾದಿ ಸ್ತೋತ್ರಗಳಲ್ಲಿ ಇಂದಾಗಿ ತತ್ವೇಶರೆಲ್ಲರೂ ತುಂಬಿಹರು, ತಿಂಬುವುದು ಹ್ಯಾಗೆನುತ ವ್ಯಾಸರಾಯರ ಕೇಳಿ ಕಂಬದಂತಾದವರೆಲ್ಲ ಕುಳಿತವರು. ಅವಾಗ ಯಾಕೆ ತಿನ್ಲಿಲ್ಲಪ್ಪ ಅಂತ ಹೇಳಿ ಗುರುಗಳು ಕೇಳಿದಾಗ, ಏನು ಹೇಳ್ರಿ, ಎಲ್ಲಿ ನೋಡಿದ್ರು ಸಹಿತ ಭಗವಂತನ ಕಾಣಕತ್ಯ ನನಗೆ. ಈ ಮನುಷ್ಯನ ದೇಹದೊಳಗೆ ಪ್ರತಿಯೊಂದು ಅಂಗಾಂಗದೊಳಗೂ ಸಹಿತ ಒಬ್ಬೊಬ್ಬ ದೇವತೆಗಳು ನೆಲೆ ನಿಂತಾರ. ಅದಕ್ಕೆ ನಾನು ಏನನ್ನ ಮುಚ್ಚಿ ಏನನ್ನ ನಾನು ಮುಚ್ಕೊಂಡು ತಿಂದರೂ ಸಹಿತ ಒಳಗಿರ್ತಕ್ಕಂಥ ದೇವಾನು ದೇವತೆಗಳು ನಾ ತಿನ್ನುವುದನ್ನು ನೋಡಾಕತ್ಯಾರ. ಆದ್ದರಿಂದ ಈ ಜಗತ್ತಿನೊಳಗೆ ಭಗವಂತ ಇಲ್ಲದೆ ಇರತಕ್ಕಂಥ ಏಕಾಂತ ಸ್ಥಳ ಯಾವುದೂ ನನಗೆ ಕಾಣಲಿಲ್ಲ, ಅದಕ್ಕೆ ಹೊಳ್ಳಿ ತಂದೆ ಅಂತ ಹೇಳಿ ಹೇಳಿದಾಗ, ಅಲ್ಲಿದ್ದಂಥ ವಿದ್ವಾಂಸರಿಗೆಲ್ಲರಿಗೂ ಸಹಿತ ಸಿಡಿಲು ಬಡದಂಗ ಆಗ್ತತಿ. ಅವರೆಲ್ಲರೂ ಕಂಬದಂಗ ಕುಳಿತು ಬಿಡ್ತಾರ. ಮಾಣಿಕವು ಕೋಡಗನ ಕೈಯಲ್ಲಿ ಇದ್ದಂತೆ, ಕೋಣ ನಿದಿರಿಗೆ ಕಿನ್ನರಿಯೇ ಮೀಟಿದಂತೆ, ವೇಣುಧ್ವನಿ ಬದಿರನ ಹೊರಡಿಸಿದಂತೆ, ಕಣ್ ಕಾಣದವರಿಗೆ ಕನ್ನಡಿಯ ತೋರಿದಂತೆ. ಈ ಕನಕದಾಸರ ಮಾತುಗಳು ಹೆಂಗಾಗ್ಬಿಟ್ವು ಅಂತಂದ್ರೆ, ಆ ಮಂಗ್ಯಾನ ಕೈಯಾಗ ಮಾಣಿಕ ಕೊಟ್ಟಂಗ, ಕ್ವಾಣನಿದಿರಿಗೆ ಕಿನ್ನೂರಿ ಬಾರಿಸಿದಂಗ, ಆ ಕಿವುಡನ ಮುಂದ ಆ ಕೊಳಲನ್ನ ನುಡಿಸಿದ್ರೆ ಏನಾಕತ್ತಲ್ಲ ಹಂಗ ಅವ ಎಲ್ಲ ವಿದ್ವಾಂಸರಿದ್ರಿಗೆ ಕನಕದಾಸರು ಹೇಳಿದ್ದು ತಿಳಿಲಿಲ್ಲ. ಅವರೆಲ್ಲರೂ ಅದನ್ನ ಏನು ಮಾಡಿದ್ರಂದ್ರ ಉಪಹಾಸದ ರೀತಿಯೊಳಗ ನೋಡಿದರು. ನೋಡಿದಿರಿ ಕನಕದಾಸರ ಮಾತುಗಳ ಮೂಢ ಜನರರಿಯ ಬಲ್ಲರೇ ಮಹಿಮೆಯೇನು, ನಾಡಾಡಿಯಂತೆ ಮಾಡಿಬಿಟ್ಟರು ಇವಾಗೆ ನಾಡೆಲ್ಲಿ ಹುಡುಕಿದರು ಈಡಾರ ಕಾಣೆ. ಗುರುಗಳಂತಾರ, ಎಂತಹ ಜ್ಞಾನಿಯಪ್ಪ ನೀನು, ಎಲ್ಲೆಲ್ಲಿಯೂ ಭಗವಂತನ ಪ್ರಾಪ್ತಿಯನ್ನು ಕಾಣುವಂತಹ ಒಂದು ಆ ಬ್ರಹ್ಮ ತೇಜಸ್ಸು ನಿನ್ನ ಕಡೆ ಐತಲ್ಲ ಅಂತ ಹೇಳಿ ಗುರುಗಳು ಹೊಗಳಿದಾಗ ಉಳಿದವರೆಲ್ಲರಿಗೂ ಸಹಿತ ಬಹಳಷ್ಟು ಅವಮಾನ ಆಯಿತು. ಕರದಲ್ಲಿ ಮೂರ್ತಿಯನ್ನು ಪಿಡಿದು ಕೇಳುತ್ತಿರಲು, ಅರಿಯದ ಜ್ಞಾನದಲ್ಲಿ ಪೇಳುತ್ತಿರಲು, ತ್ವರದಿ ಕಣಕಣು ಬಂದು ವಾಸುದೇವನ ರೂಪ ಪರಬ್ರಹ್ಮ ಪುರಂದರ ವಿಠಲನೆಂದು ಪೇಳಿದನು. ಕೈಯೊಳಗ ಮೂರ್ತಿಯನ್ನ ಹಿಡ್ಕೊಂಡು ಗುರುಗಳು ಹೇಳಿದರು, ನೀನು ಎಲ್ಲಿ ಹೋದರೂ ಸಹಿತ ನಿನಗೆ ಕಾಣಕತ್ತಿದ್ದಂಥವ ಇವನ ಏನು ಅಂತ ಹೇಳಿ ಆ ಕೃಷ್ಣ ಪರಮಾತ್ಮನ ಭಗವಂತನ ಮೂರ್ತಿಯನ್ನ ತೋರಿಸಿದಾಗ ಆ ಕನಕದಾಸರ ಕಣ್ಣೊಳಗ ನೀರು ಬರ್ತಾವ. ಇದೇ ಭಗವಂತ ನಾನು ಎಲ್ಲಿ ಹೋದರೂ ಸಹಿತ ನನ್ನ ಅನುಕ್ಷಣವೂ ಸಹಿತ ಬಿಡದಂಗ, ನಾನು ಎಲ್ಲಿ ಒಳಗ ಹೊರಗ ಎಲ್ಲಿ ನೋಡಿದರೂ ಸಹಿತ ಭಗವಂತನೇ ಕಾಣಾಕತ್ತಾನನ್ನೆಲ್ಲ, ಇದ ಮೂರ್ತಿ ನನಗೆ ಕಾಣಾಕತ್ತಿದ್ದು, ಇದ ಗುರುವಿನ ಮೂರ್ತಿ ನನ್ನ ಕಣ್ಣೊಳಗ ಬಂದು ತುಂಬಿಕೊಂಡಂಥದ್ದು ಅಂಥೇಳಿ ಆನಂದದ ಅಶ್ರುಗಳನ್ನ ಗುರುವಿನ ಪಾದದ ಮೇಲೆ ಸುರುವಿ ಅವಾಗ ಆ ಕೈಯೊಳಗಿರ್ತಕ್ಕಂಥ ಕೃಷ್ಣಮೂರ್ತಿಯನ್ನ ನೋಡಿ ಪರಮಾನಂದದಿಂದ ಆನಂದವನ್ನ ಪಡ್ತಾನ. ಅವಾಗ ಗುರುಗಳು ಆ ಕನಕದಾಸರ ಒಂದು ತುರ್ಯಾತೀತ ಅವಸ್ಥೆಯನ್ನ ನೋಡಿ ಅಂತಾರ, ಕನಕ ನೀನು ಜಗತ್ತಿಗೆ ನಿಜವಾಗಿಯೂ ಸಹಿತ ಜ್ಞಾನ ತುಂಬಿದ ಕನಕ ಅಂಥೇಳಿ ಆ ಗುರುಗಳು ಮುಕ್ತ ಕಂಠದಿಂದ ಹೊಗಳ್ತಾರ. ಅವಾಗ ಕನಕದಾಸರ ಮುಂದೆ ತಮ್ಮ ಒಂದು ಲೋಕ ಸಂಚಾರವನ್ನ ಮಾಡ್ಕೊಂತ ಬಂದ್ರು ಅಂತಕ್ಕಂಥದ್ದು ಬರ್ತತಿ. ಆದ್ದರಿಂದ ಆ ಗುರುಗಳಿಗೆ ಬಹಳ ವಿಶಾಲ ಹೃದಯ ಇರ್ತೈತಿ ಖರೇವು, ಆದ್ರೆ ಆ ಗುರುಗಳ ಪರೀಕ್ಷೆಯೊಳಗೂ ಸಹಿತ ನಾವು ಪಾಸ್ ಆದ್ರೆ ಮಾತ್ರ ನಮಗೆ ಭಗವಂತನ ಪ್ರಾಪ್ತಿ ಆಗ್ತತೆ ಹೊರತು ಅಲ್ಲಿ ತನಕ ಭಗವದ್ ಪ್ರಾಪ್ತಿ ಆಗುವುದಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.